ಮಾನ್ಯ ತಹಸೀಲ್ದಾರರು ಗಂಗಾವತಿ ಇವರ ಮುಖಾಂತರ ದಿನಾಂಕ ಎರಡು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮೌನ ಪ್ರತಿಭಟನೆ ಮನವಿ ಸಲ್ಲಿಸುತ್ತಿದ್ದೇವೆ. ಶ್ರೀರಂಗಪಟ್ಟಣದಲ್ಲಿ ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಹನುಮಮಾಲಾ ದಿನದಂದು ಕಲ್ಲಡ್ಕ ಪ್ರಭಾಕರ ಭಟ್ ವಿರುದ್ಧ ಸರ್ಕಾರ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು, ತಕ್ಷಣ ಬಂಧಿಸಲು ಒತ್ತಾಯಿಸಿ ಮೌನ ಪ್ರತಿಭಟನೆ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಗಂಗಾವತಿ ತಾಲೂಕಾ ಜೆಡಿಎಸ್ ಘಟಕದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ನಗರ ಘಟಕ ಪದಾಧಿಕಾರಿಗಳು, ಸದಸ್ಯರು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಶ್ರೀರಂಗಪಟ್ಟಣದಲ್ಲಿ ಹನುಮಮಾಲಾ ದಿನದಂದು ಕಲ್ಲಡ್ಕ ಪ್ರಭಾಕರ್ ಭಟ್ ಭಾಷಣದಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಲೈಂಗಿಕ ಶಬ್ದ ಬಳಸಿ ಮಹಿಳೆ ಜಾತಿಗೆ ಅಗೌರವ ತೋರಿಸಿ ನಮ್ಮ ದೇಶದ ಸಂಸ್ಕೃತಿಗೆ ಧಕ್ಕೆ ಉಂಟು ಮಾಡುವ ಶಬ್ದವನ್ನ ಬಳಸಿ ಮತ್ತು ಮುಸ್ಲಿಂ ಸಮುದಾಯಕ್ಕೆ ನಿಂದನೆ ಮಾಡುವ ಮೂಲಕ ಕೋಮು ಸೌಹಾರ್ದತೆಗೆ ಧಕ್ಕೆ ತರುವ ಭಾಷಣ ಮಾಡಿದ ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ ಗಂಗಾವತಿಯಲ್ಲಿ ದಿನಾಂಕ ಎರಡು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮೌನ ಪ್ರತಿಭಟನೆ ಮಾಡುವ ಮೂಲಕ ಇವರ ಮೇಲೆ ಮಾನ್ಯ ರಾಷ್ಟ್ರಪತಿಯವರಿಗೆ ಮತ್ತು ಮಾನ್ಯ ರಾಜ್ಯಪಾಲರಿಗೆ ಹಾಗೂ ರಾಜ್ಯ ಸರ್ಕಾರಕ್ಕೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು, ತಕ್ಷಣ ಬಂಧಿಸಲು ಒತ್ತಾಯಿಸುತ್ತೇವೆ. ಕಾರಣ ಸರ್ಕಾರ ಸೂಕ್ತ ಕಾನೂನು ಕ್ರಮ ಜರುಗಿಸದೇ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುತ್ತದೆ.
ಇವತ್ತು ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಶ್ರೀರಂಗಪಟ್ಟಣದಲ್ಲಿ ಕಲ್ಲಡ್ಕ ಪ್ರಭಾಕರ್ ಅವರು ಹನುಮಮಾಲ ದಿನದಂದು ಉದ್ರಿಕ್ತ ಭಾಷಣ ಮಾಡಿ ಮತ್ತು ಮುಸ್ಲಿಂ ಮಹಿಳೆಯವರಿಗೆ ಲೈಂಗಿಕ ಶಬ್ದ ಬಳಸಿ ಕೋಮು ಸೌಹಾರ್ದತೆಯನ್ನು ದುಃಖ ಉಂಟು ಮಾಡುವಂಥ ಕೆಲಸವನ್ನು ಇವತ್ತು ಭಾಷಣವನ್ನು ಅವರು ಮಾಡಿದ್ದಾರೆ. ಇವತ್ತು ಕಲ್ಲ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರಿಗೆ ನಾವು ಒಂದು ಪ್ರಶ್ನೆ ಮಾಡೋಕೆ ಮಾ ಇಚ್ಛಿಸ್ತಾ ಇದ್ದೀನಿ. ಭಟ್ರೆ, ತಾವು ಒಂದು ಹೆಣ್ಣಿಗೆ, ಹೆಣ್ಣು ಅಂದ್ರೆ ಈ ದೇಶದ ತಾಯಿ ಇದ್ದಂಗೆ, ಇವತ್ತು ಆ ದೇಶದ ತಾಯಿ ಇವತ್ತು ಮುಸಲ್ಮಾನರು ಅಂತ ಅಲ್ಲ, ಎಲ್ಲ ಇವತ್ತು ಮುಸ್ಲಿಂ ತಾ ಮಹಿಳಾ ಜಾತಿಗೆ ನೀವು ಅಂತ ತಾವು ಅವ ಅವಂಗ ಭಂಗ ಮಾಡಿದ್ರಿ, ತಾವು ಆ ಅವಾಚ್ಯ ಶಬ್ದಗಳನ್ನು ನಿಂದಿರಿಸಿದ್ರಿ. ತಾವು ಎಲ್ಲಿಂದ ಬಂದಿದ್ರಿ? ಈ ಭೂಮಿಗೆ ಬರ್ಬೇಕಂದ್ರೆ ಆ ತಾಯಿ ಇಲ್ಲ ಅಂದ್ರೆ ತಾವು ಹುಟ್ಟಕ್ಕಾಗ್ತಾ ಇಲ್ಲ. ಇವತ್ತು ಒಂದು ಹೆಂಡತಿಯ ಗಂಡನಾಗಿ ತಾವು ಇವತ್ತೊಂದು ಇದನ್ನು ಸ್ಥಾನಮಾನ ಮಾಡ್ತಾ ಇದ್ರಿ, ಇವತ್ತು ಒಂದು ಅಣ್ಣನಾಗಿ ಸ್ಥಾನಮಾನ ಮಾಡ ಪಡ್ ಪಡ್ಕೊಂಡಿದ್ರಿ, ಮತ್ತು ಇವತ್ತು ಒಂದು ತಂಗಿಯ ಸ್ಥಾನಮಾನ ಪಡ್ ಪಡ್ಕೊಂಡಿದ್ರಿ. ಇಂಥ ಎಲ್ಲ ನೀವು ಗಂಡಸರಾಗಿ ಒಂದು ಹೆಣ್ಣಿನಿಂದ ಇಷ್ಟೆಲ್ಲ ಪ್ರೀತಿ, ವಿಶ್ವಾಸ, ಮಮತೆಯನ್ನು ಮರು ಮ ತೆಗೆದು ಇವತ್ತು ಹೆಣ್ಣಿಗೆ ಅಗೌರವವಾಗುವಂಥ ಭಾಷೆ ಭಾಷೆ ಮಾಡಿದೆ. ಅದು ಎಂಥ ಭಾಷೆ? ಲೈಂಗಿಕವಾದಂಥ ಭಾಷೆ. ಅದಂಥ ಭಾಷೆಗಳು ಮಾತಾಡಿದ್ರಲ್ಲ ತಾವೆಲ್ಲರೂ. ತಾವು ಎಂಥ ಸಭೆಯಲ್ಲಿ ಮಾತಾಡಿದ್ರಿ? ಹನುಮಮಾಲೆ ದಿನ ಹನುಮಂತರು, ಹನುಮಮಾಲೆ ಆಂಜನೇಯವರು. ಇವತ್ತು ನಾವು ಗಂಗಾವತಿಯಲ್ಲಿ ಸಹ ಇವತ್ತು ಹನುಮಮಾಲೆ ಮಾಡೋ ಕಾರ್ಯಕ್ರಮದಲ್ಲಿ ಗಂಗಾವತಿಯಲ್ಲಿ ಎಲ್ಲ ಸಹ ಇವತ್ತು ಹನುಮಮಾಲೆದಾರಿಗಳು ನಾವು ಮುಸ್ಲಿಮರು, ಹಿಂದೂಗಳು ಅಲ್ಲದೆ ಇವತ್ತು ಭಾವೈಕ್ಯತೆಯಿಂದ, ಸೌಹಾರ್ದತೆಯಿಂದ ಇವತ್ತು ಹನುಮಮಾಲೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ ನಾವು. ಇವತ್ತು ನೀವೆಲ್ಲ ಏನಂದ್ರೆ ಒಂದು ಕೋಮು ಸೌಹಾರ್ದಕ್ಕೆ ಧಕ್ಕೆ ತರುವಂಥ ವಿಷಯಗಳನ್ನು ತಾವು ಮಾತಾಡಿದ್ರಿ. ಇವತ್ತು ನೀವು ಯಾವ ಆದೇಶದ ಮೇಲೆ, ಯಾರ ದಾರಿ ಮೇಲೆ ತಾವು ಇಂಥ ಭಾಷೆಗಳು ಮಾಡ್ತಾ ಇದ್ರಿ? ತಾವು ರಾಮನ ಪರವಾಗಿದ್ರೆ ರಾಮನ ಮಾರ್ಗದರ್ಶನದಲ್ಲಿ ನಡೀರಿ ತಾವು. ಇಲ್ಲ, ತಾವು ಹನುಮನ ಮಾರ್ಗದರ್ಶನ ಇದ್ರೆ ಹನುಮನ ಮಾರ್ಗದರ್ಶನದಲ್ಲಿ. ಇವತ್ತು ಆಂಜನೇಯವರು, ಇವತ್ತು ಹನುಮರು ಮತ್ತು ಇವತ್ತು ರಾಮನು ಯಾವುದೇ ಯಾವುದೇ ಪುರಾಣದಲ್ಲಿ ಇಂಥ ಮಾತುಗಳನ್ನು ಆಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಯಾವ ಧರ್ಮವನ್ನು ಇಂಥ ಅವಚ ಶಬ್ದ ಮಾತಾಡೋಕ್ಕೆ ಅವಕಾಶ ಕೊಟ್ಟ ಕೊಟ್ಟಿಲ್ಲ. ತಾವಿಂಥ ಅವಚ ಶಬ್ದಗಳು ಮಾತಾಡಿದಿರಿ ಭಟ್ರೆ. ತಾವು ಇನ್ನ ನಾವು ಇತ್ತು ಮೌನವಾಗಿ ಪ್ರತಿಭಟನೆ ಮಾಡೋ ತಮ್ಮನ್ನು ಎಚ್ಚರಿಸ್ತಾ ಇದ್ದೀವಿ. ತಾವು ತಾವು ಅರ್ಥ ಮಾಡ್ಕೊಳ್ಳಿ. ಇವತ್ತು ಈ ದೇಶದ ತಾಯಿ ನಾವೆಲ್ಲರೂ ಭಾರತ್ ಮಾತಾಕಿ ಜೈ ಅಂತ ಹೇಳ್ತೀವಿ. ಇವತ್ತು ತಾವು ಗೋಮಾತಾಕಿ ಜೈ ಅಂತ ಹೇಳ್ತೀರಿ. ಎಲ್ಲರೂ ಸಹ ಒಂದೇ ಪದವನ್ನು ಬಳಕೆ ಮಾಡ್ತಾ ಇದ್ದೀವಿ. ಇವತ್ತು ಆ ಮಾತಾ ತಾಯಿಗೆ ನೀವು ಅಗೌರವ ತೋರಿದ್ರಿ. ಇವತ್ತು ಆಂಜನೇಯವರು, ಹನುಮಂತ ಅವರು, ಇವತ್ತು ಶ್ರೀರಾಮನ ಪತಿಯಾದ ಪತ್ನಿಯಾದಂಥ ಸೀತಾ ತಾಯಿಯನ್ನು ಇವತ್ತು ರಕ್ಷಣೆ ಮಾಡಿದಂಥ ಹನುಮ ಆಂಜನೇಯವರು ಅಂಥವ್ರಿಗೂ ಸಹ ಅಂತ ವೇ ಕಾರ್ಯಕ್ರಮದಲ್ಲಿ ತಾವು ಇಂಥ ಅಗೌರವ ಮಾತಾಡ್ನಾಡ್ತಿದ್ರಲ್ಲ ಭಟ್ರೆ, ತಾವು ಅರ್ಥ ಮಾಡ್ಕೊಳ್ಳಿ. ತಾವು ಹಿರಿಯರಿದ್ದೀರಿ, ದೊಡ್ಡವರಿದ್ದೀರಿ, ಇವತ್ತು ವಯಸ್ಸಿನಲ್ಲಿ ಇರ್ಬೋದು, ಇವತ್ತು ವಿದ್ಯಾವಂತರಲ್ಲಿ ಇರ್ಬೋದು, ಹಲವಾರು ಹುದ್ದೆಗಳಲ್ಲಿ ಇರ್ಬೋದು. ನೀವು ಇಂಥ ಇಂಥ ಘನ ಘನವೆತ್ತ ಕೆಲಸ ಮಾತನಾಡಬಾರ್ದು. ತಾವು ಯಾವುದೇ ಸಂಘಟನೆ ಇರ್ಬೋದು, ಆ ಸಂಘಟನೆಯಲ್ಲಿ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿಯವರು ಇವತ್ತು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ತಾವು ಇಂಥ ಅಪಪುರುಷರ ಮಾತುಗಳನ್ನು ಆಡಿದ್ರಿ. ಇವತ್ತು ಮಹಾತ್ಮ ಗಾಂಧೀಜಿಯವರು ನಮಗೆ ಸ್ವತಂತ್ರ ಕೊಟ್ಟರು. ಆ ಸ್ವತಂತ್ರ ಕೊಟ್ಟಾಗ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು, ಒಂದು ತಾಯಿ, ಒಂದು ಹೆಣ್ಣು ಒಂದು ರಾತ್ರಿ ಹನ್ನೆರಡು ಗಂಟೆಗೆ ಒಬ್ಬಾಗಿ ಒಂಟಿಯಾಗಿ ಹೊಡೆದಾಗ ಆ ತಾಯಿಗೆ ಅವತ್ತು ಸ್ವತಂತ್ರ ಸಿಗುತ್ತಂತಂತೇಳಿ. ಅಂಥವಕ್ಕೆಲ್ಲ ತಾವು ಸಹಕಾರ ಕೊಡೋದು ಬಿಟ್ಟು ಇವತ್ತು ಗಾಂಧೀಜಿಯವರ ತತ್ವ ಸಿದ್ಧಾಂತವನ್ನು ವಿರೋಧಿಸ್ತಾ ಇದ್ದೀರಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತವನ್ನು ಇದು ವಿರೋಧಿಸ್ತಾ ಇದ್ದೀರಿ. ಇವತ್ತು ರಾಮನವರ ತತ್ವ ಸಿದ್ಧಾಂತವನ್ನು ವಿರೋಧಿಸ್ತಾ ಇದ್ದೀರಿ. ಹನುಮಂತ ಆಂಜನೇಯವರ ತತ್ವ ಇದು ವಿರೋಧವನ್ನು ವಿರೋಧಿಸ್ತಾ ಇದ್ದೀರಿ. ನೀವು ತಾವು ಯಾವ ಇದರಲ್ಲಿ ಮಾರ್ಗದಲ್ಲಿ ಇದ್ದೀರಿ? ನಾವು ಅದಕ್ಕೆ ಹೇಳ್ತಾ ಇದ್ದೀವಿ ಇವತ್ತು.
ವಹಿಸಿದಂತೆ ಗಂಗಾವತಿ ತಾಲೂಕು ಜೆಡಿಎಸ್ ಘಟಕದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ನಗರ ಘಟಕ ಪದಾಧಿಕಾರಿಗಳು, ಸದಸ್ಯರು ತಮ್ಮಲ್ಲಿ ವಿನವಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಶ್ರೀರಂಗಪಟ್ಟಣದಲ್ಲಿ ಹನುಮ ಮಾಲಾ ದಿನದಂದು ಕಲ್ಲಡ್ಕ ಪ್ರಭಾಕರ್ ಭಟ್ ಭಾಷಣದಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಲೈಂಗಿಕ ಶಬ್ದ ಬಳಸಿ ಮಹಿಳಾ ಜಾತಿಗೆ ಅಗೌರವ ತೋರಿ ನಮ್ಮ ದೇಶದ ಸಂಸ್ಕೃತಿಗೆ ಧಕ್ಕೆ ಉಂಟು ಮಾಡುವ ಶಬ್ದವನ್ನು ಬಳಸಿ ಮತ್ತು ಮುಸ್ಲಿಂ ಸಮುದಾಯಕ್ಕೆ ನಿಂದನೆ ಮಾಡುವ ಮೂಲಕ ಕೋಮು ಸೌ ಸೌಹಾರ್ದತೆಗೆ ಧಕ್ಕೆ ಬರುವ ಭಾಷಣ ಮಾಡಿ ಕಲ್ಲಡ್ಕ ಪ್ರಭಾಕರ ಭಟ್ ವಿರುದ್ಧ ಗಂಗಾವತಿ ದಿನಾಂಕ ಎರಡು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮೌನ ಪ್ರತಿಭಟನೆ ಮಾಡುವ ಮೂಲಕ ಇವರ ಮೇಲೆ ಮಾನ್ಯ ರಾಷ್ಟ್ರಪತಿಯವರಿಗೆ ಮತ್ತು ಮಾನ್ಯ ರಾಜ್ಯಪಾಲರಿಗೆ ಹಾಗೂ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು, ತಕ್ಷಣ ಬಂಧಿಸಲು ಒತ್ತಾಯಿಸುತ್ತೇವೆ.